नागेन्द्रहाराय त्रिलोचनाय भस्माङ्गरागाय महेश्वराय नित्याय शुद्धाय दिगम्बराय तस्मै नकाराय नमः शिवाय। मन्दाकिनी सलिलचन्दन चर्चिताय नन्दीश्वर प्रमथनाथ महेश्वराय मन्दारपुष्पबहुपुष्प सुपूजिताय तस्मै मकाराय नमः शिवाय। शिवाय गौरी वदनाब्जवृन्द सूर्याय दक्षाध्वर नाशकाय श्रीनीलकण्ठाय वृषध्वजाय तस्मै शिकाराय नमः शिवाय। वसिष्ठकुम्भोद्भव गौतमार्य मुनीन्द्रदेवार्चित शेखराय चन्द्रार्कवैश्वानर लोचनाय तस्मै।
ಯಾವ ಕಾಲದ ಶಾಸ್ತ್ರ.
ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು? ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು?
ಕಲಿಗಾಲದಲ್ಲಿ ನಿನ್ನ ಕೇಳುವವರಿಲ್ಲೆಂದು ಕಲ್ಲಾಗಿ ಕಾಡಿನಲ್ಲಿ ಕುಳಿತೆಯೇಕೋ ಶಿವನೇ. ಬೋಳೆ ಶಂಕರ ನೀನು ಬಕುತರಿಗೆ ವರಗಳನ್ನು ನೀಡಿ ಹಾಳಾದೆಯೇನೋ. ಮಗನಾದ ಗಣಪನಿಗೆ ಮದುವೆಯನ್ನು ಮಾಡೆಂದ ಮಡದೆಯ ಹಠಕ್ಕೆ ಮುನಿದು ಮನೆ ಬಿಟ್ಟೆಯೇನೋ. ಶೀತ ಕಿರಣನ ನೋವ ತಾಳಲಾರದೆ ನೀನು, ಶೀತ ಕಿರಣನ ನೋವ ತಾಳಲಾರದೆ ನೀನು ಭೂತಳದಿ ಬೆಂಕಿಯನ್ನು ಕಾಸುತ್ತಿಹೇನೋ.
ಸಾಂಸ್ಕೃತಿಕ ಸ್ಪರ್ಧೆಗಳು ನಮ್ಮ ನಿರ್ದೇಶಕರು ಇಲ್ಲ ತುಮಕೂರಲ್ಲೇ ಮಾಡಿ ಒಳ್ಳೆ ಟೀಮ್ ಇದೆ, ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಅಭಿಮಾನದಿಂದ ಇಲ್ಲಿ ಕೊಟ್ಟಾಗ ಬಹಳ ಖುಷಿಯಿಂದ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮೆಲ್ಲರ ಪ್ರೀತಿಯ ಮಾನ್ಯ ಸಹಕಾರ ಸಚಿವರು ಹಾಗೂ ಈ ಜಿಲ್ಲೆಯ ಮಗ ಹಾಗೂ ಅತ್ಯಂತ ರಾಜಕಾರಣದಲ್ಲಿ ಮುತ್ಸದ್ದಿ ಕೆ ಎನ್ ರಾಜಣ್ಣ ಸಾಹೇಬರಿದ್ದಾರೆ. ರಾಜಣ್ಣ ಸಾಹೇಬರು ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾನ್ಯ ಸಹಕಾರ ಸಚಿವರು, ಮಧುಗಿರಿ ಈಗ ಏನು ಶೈಕ್ಷಣಿಕ ಜಿಲ್ಲೆ ಇದೆ ಅದರ ಮಧುಗಿರಿ ಜಿಲ್ಲೆಯ ಶಾಸಕರು, ಸಾವಿರದ ಒಂಬೈನೂರ ಐವತ್ತೊಂದು ಏಪ್ರಿಲ್ ಹದಿಮೂರನೇ ತಾರೀಕು ಹುಟ್ಟಿದಂಥವರು, ಸಹಕಾರ ಕ್ಷೇತ್ರದಲ್ಲಿ ಅದ್ಭುತವಾದ ಸಾಧನೆ ಮಾಡಿರುವಂಥವರು, ಕರ್ನಾಟಕದಲ್ಲಿ ತನಗೆ ಅನಿಸಿದ್ದನ್ನ ನೇರವಾಗಿ ಹೇಳುವಂಥ, ನಿರ್ಭಯವಾಗಿ ಮಾತನಾಡುವಂಥ ಅಪರೂಪದ ರಾಜಕಾರಣಿಗಳಲ್ಲಿ ಬಹಳ ಕಡಿಮೆ ಇರುವ ಆ ಥರದ ಒಂದು ಸ್ಟೇಟ್ಸ್ಮನ್ ರಾಜಕಾರಣಿಗಳು ಅವರಲ್ಲಿ ಒಬ್ಬರು ಅಂತ ನಾವೆಲ್ಲ ನಿಸ್ಸಂಶಯವಾಗಿ ಅಭಿಮಾನದಿಂದ ನಾವೆಲ್ಲ ಭಾವಿಸಬಹುದು. ಎಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜ್ಯೋತಿ ಗಣೇಶ್ ಸಾಹೇಬರು ಇವತ್ತು ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷರು ವಹಿಸಿಕೊಂಡಿದ್ದಾರೆ. ಅವರಿಗೆ ನಿಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
नैवकाराय नमः शिवाय। यक्षस्वरूपाय जट।
ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಭಾರತ ದೇಶದಲ್ಲಿ ಲಭ್ಯ ಇರುವ ದಾಖಲಾ.
ಆಗಿರುವ ತಾಯ್ನುಡಿಗಳ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ ಒಂಬತ್ತು. ಅಂದ್ರೆ ಈ ದೇಶದಲ್ಲಿ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತೊಂಬತ್ತು ಸಂಸ್ಕೃತಿಗಳಿವೆ ಅಂತ ಅರ್ಥ. ಈ ಸಂಸ್ಕೃತಿಗಳಲ್ಲಿ ಭಾಷೆಯ ಮೂಲಕ ಅಭಿವ್ಯಕ್ತಿಗೊಳ್ಳುವ ಈ ಸಂಸ್ಕೃತಿಗಳಲ್ಲಿ ಭಾರತದ ಸಂವಿಧಾನ ತನ್ನ ಎಂಟನೇ ಶೆಡ್ಯೂಲ್ನಲ್ಲಿ ಇಪ್ಪತ್ತೆರಡು ಭಾಷೆಗಳನ್ನು ಮಾತ್ರ ಅಂಗೀಕರಿಸಿದೆ. ಸುಮಾರು ತೊಂಬತ್ತ ಒಂಬತ್ತು ಭಾಷೆಗಳು ಅಂದ್ರೆ ಸಂಸ್ಕೃತಿಗಳು ಅಂತಲೇ ತಕೊಳ್ಳಿ ಅದನ್ನ, ಅವು ಎಂಟನೇ ಶೆಡ್ಯೂಲಿಗೆ ಸೇರಲಿಕ್ಕೆ ಹೋರಾಟ ನಡೆಸ್ತಾ ಇದ್ದಾವೆ. ಯುನೆಸ್ಕೋ ಭಾರತದ ಸುಮಾರು ನೂರ ಎಪ್ಪತ್ತೆರಡು ಭಾಷೆಗಳು ಮುಂದಿನ ನೂರು ವರ್ಷದಲ್ಲಿ ಕಾಣೆ ಆಗ್ತವೆ ಅಂತ ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಸುಮಾರು ಎಪ್ಪತ್ತ ಎರಡು ಭಾಷೆಗಳು ಮುಂದಿನ ಐವತ್ತು ವರ್ಷದಲ್ಲಿ ಸಾಯಲಿವೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸುವಿಯಲ್ಲಿರುವ ನಾವು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವ ನಾವು ಮೂರು ವಿಷಯಗಳ ಬಗ್ಗೆ ಬಹಳ ಎಚ್ಚರಿಕೆಯಿಂದಿರಬೇಕು ಅಂತ ನಾನು ಭಾವಿಸ್ತೇನೆ. ಒಂದು, ಸಂಸ್ಕೃತಿಗಳ ಸಾವು. ಎರಡನೆಯದು ಸಮುದಾಯಗಳ ಸಾವು. ಮೂರನೆಯದು ಭಾರತ ಯಾವುದಕ್ಕೆ ಪ್ರಖ್ಯಾತವಾಗಿದೆಯೋ ಆ ತತ್ವಶಾಸ್ತ್ರದ ಸಾವು. ಈ ಮೂರಕ್ಕೂ ಕೂಡ ಸಾಕ್ಷಿಗಳಾಗಿರುವ ನಾವು ಇದನ್ನು ಹೆಚ್ಚು ಎಚ್ಚರದಿಂದ ಅರ್ಥ ಮಾಡಿಕೊಂಡು ಒಂದು ಬಗೆಯ ಹೊಸ ಬಗೆಯ ಎಚ್ಚರದಿಂದ ಹೋರಾಟದಿಂದ ಉಳಿಸದೆ ಹೋದರೆ ಭಾರತದ ಭವಿಷ್ಯ ಭದ್ರವಾಗಿರಲ್ಲ. ನಾನು ಇಲ್ಲಿ ಬಂದಾಗ ಮೂರು ರಂಗೋಲಿಗಳನ್ನ ನೋಡಿದೆ. ಮೊದಲನೇ ರಂಗೋಲಿ ಬಿಳಿ ಬಣ್ಣದಿಂದ ಕೂಡಿತ್ತು. ಅದರ ಚಿತ್ರ ಚೆನ್ನಾಗಿದ್ರು ಕೂಡ ಬಣ್ಣಗಳು ಕಡಿಮೆ ಇರೋದರಿಂದ ಅಷ್ಟೇನು ಆಕರ್ಷಕವಾಗಿ ಕಾಣಲಿಲ್ಲ. ಎರಡನೇ ರಂಗೋಲಿಯಲ್ಲಿ ಸುಮಾರು ನಾಲ್ಕು ಬಣ್ಣಗಳನ್ನು ನನಗೆ ಗುರುತಿಸಲಿಕ್ಕೆ ಸಾಧ್ಯ ಆಯಿತು, ಚಂದ ಇತ್ತು. ಈ ಕಟ್ಟಡದ ಹೊರಗಿರುವ ರಂಗೋಲಿ ಅನೇಕ ಬಣ್ಣಗಳ ರಂಗೋಲಿ. ಭಾರತವೆಂಬುದು ಬಹು ಸಂಸ್ಕೃತಿಗಳ ಬಣ್ಣದ ರಂಗೋಲಿ. ಇದರಲ್ಲಿ ಒಂದು ಬಣ್ಣ ಹಾಳಾದರೂ ಕೂಡ ಭಾರತ ಹಾಳಾಗ್ತದೆ. ಇದರ ಒಂದು ಬಣ್ಣ ಹಾಳಾದರೂ ಕೂಡ ಭಾರತ ಹಾಳಾಗ್ತದೆ. ಎಲ್ಲ ಬಣ್ಣಗಳನ್ನು ಒರೆಸಿ ಒಂದು ಬಣ್ಣ ಸಾಕು ನಮಗೆ ಅಂತ ಯಾರಾದರೂ ವಾದ ಮಾಡಿದರೆ ಅವರು ಭಾರತೀಯ ಸಂಸ್ಕೃತಿಯ ವೈವಿಧ್ಯಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಮತ್ತು ಭಾರತೀಯ ಸಂಸ್ಕೃತಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಎಂಬುದನ್ನ ಅರ್ಥ ಮಾಡಿಕೊಳ್ಬೇಕು. ನೀವು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವವರು ಈಗಾಗಲೇ ಜನಪ್ರಿಯವಾಗಿರುವ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಕರ್ನಾಟಕ ರಾಜ್ಯ ಒಂದರಲ್ಲಿಯೇ ಇನ್ನೂರ ಮೂವತ್ತು ಭಾಷೆಗಳಿವೆ ಅಂತಂದ್ರೆ ಕರ್ನಾಟಕ ರಾಜ್ಯ ಒಂದರಲ್ಲಿಯೇ ಇನ್ನೂರ ಮೂವತ್ತು ಸಂಸ್ಕೃತಿಗಳಿವೆ ಅಂತ ಅರ್ಥ. ನೀವು ಕರಾವಳಿಗೆ ಹೋಗಿ ಯಕ್ಷಗಾನ ಇದೆ, ಭೂತಾರಾಧನೆ ಇದೆ, ಕರಂಗೋಲು ಕುಣಿತ ಇದೆ. ನೀವು ಕೊಡಗಿಗೆ ಬನ್ನಿ, ಉಮ್ಮತ್ತಾಟ ಇದೆ.
ಮೈಸೂರು ಕಡೆ ಬನ್ನಿ, ಮಲೆ ಮಹದೇಶ್ವರ ಮಂಟೆ ಸ್ವಾಮಿ ಪರಂಪರೆ ಇದೆ. ಚಿತ್ರದುರ್ಗದ ಕಡೆ ಹೋಗಿ ತಿಪ್ಪೆ ನಾಯಕ ತಿಪ್ಪೆ ತಿಪ್ಪೇರುದ್ರಸ್ವಾಮಿಯ ಕಲ್ಚರ್ ಇದೆ. ಹರಪನಹಳ್ಳಿಗೆ ಹೋಗಿ ಅಲ್ಲಿ ನಮ್ಮ ಬಹಳ ಪ್ರಖ್ಯಾತರಾದ ಮೈಲಾರಲಿಂಗ ದೇವರು ಇದ್ದಾರೆ. ಇನ್ನು ಹೀಗೇನೆ ನೀವು ರಾಯಚೂರಿಗೆ ಬಂದ್ರೆ ಮೊಹರಂ ಇದೆ, ಗುಲ್ಬರ್ಗಕ್ಕೆ ಹೋದ್ರೆ ಇನ್ನೊಂದು ಬಗೆಯ ಸಂಸ್ಕೃತಿ ಇದೆ, ಬೆಳಗಾವಿ ಮೊದಲಾದ ಕಡೆ ಹೋದ್ರೆ ಕೃಷ್ಣ ಪಾರಿಜಾತ ಇದೆ. ಈ ಎಲ್ಲ ಸಂಸ್ಕೃತಿಗಳು ಇವತ್ತು ಏನಾಗ್ತಾ ಇವೆ ಅಂತಂದ್ರೆ ಅವು ಮುಸುಕಾಗ್ತಾ ಇದ್ದಾವೆ, ಮುಸುಕಾಗ್ತಾ ಇದ್ದಾವೆ. ಕರ್ನಾಟಕವನ್ನು ಉಳಿಸಿದ, ಬೆಳೆಸಿದ, ಕರ್ನಾಟಕ ಸಂಸ್ಕೃತಿಗೆ ವ್ಯಾಖ್ಯಾನ ಬರೆದ ಸಂಸ್ಕೃತಿಗಳು. ರಾಯಚೂರಿನ ಮೊಹರಮ್ಮಲ್ಲಿ ನಾನು ನೋಡ್ತಾ ಇದ್ದೆ. ರಾಯಚೂರಿನ ಮೊಹರಂ ಎಂಬುದು ಒಂದು ಮುಸ್ಲಿಮರು ಆಚರಿಸುವ ಹಬ್ಬ ಅದು. ಆದರೆ ಅದರಲ್ಲಿ ಎಲ್ಲ ಹಿಂದೂಗಳು ಕೂಡ ಪಾಲ್ಗೊಳ್ತಾರೆ. ಅದರಲ್ಲಿ ಪ್ರಾಫೆಟ್ ಮೊಹಮ್ಮದರ ಮರಿಮಗ ಯುದ್ಧರಂಗದಲ್ಲಿ ಸತ್ತದನ್ನ ವರ್ಣಿಸುವ ಪದ್ಯ ಅದು. ಪ್ರಾಫೆಟ್ ಮೊಹಮ್ಮದರ ಮರಿಮಗ ಮೊಮ್ಮಗ ಸತ್ತಿದ್ದು ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿ. ಆದರೆ ಅದಕ್ಕೆ ಕಣ್ಣೀರಿಡ್ತಾ ಇರುವುದು ರಾಯಚೂರಿನ ನಮ್ಮ ಜನ. ಆ ಆ ಮರಿಮಗ ಸಾಯುವಾಗ ಮೊಹರಂ ಹಾಡಿನಲ್ಲಿ ಒಂದು ಸಾಲು ಬರುತ್ತೆ, ಅಭಿಮನ್ಯು ಸತ್ತಾಂಗ ಸತ್ತಾನ ಅವನು. ಎಲ್ಲಿಯ ಮುಸಲ್ಮಾನರ ಮರಿಮಗ, ಎಲ್ಲಿಯ ಅಭಿಮನ್ಯು, ರಾಯಚೂರಿನ ತುಂಗಭದ್ರಾ ದಡದಲ್ಲಿ ಅದು ಎರಡು ಒಂದಾಗಿದೆ. ಅದು ಇದು ನಮ್ಮ ಸಂಸ್ಕೃತಿ. ಆದ್ದರಿಂದ ಗೆಳೆಯರೇ, ಈ ಸಂದರ್ಭದಲ್ಲಿ ವಿಶೇಷವಾಗಿ ಉದ್ದವಾಗಿ ಮಾತನಾಡದೆ ಒಂದು ಮಾತನ್ನು ಮಾತ್ರ ಹೇಳ್ತೇನೆ ನಾನು. ನಮ್ಮ ಬಹು ಸಂಸ್ಕೃತಿ ಕರ್ನಾಟಕವಂತೂ ನೋಡಿ, ಒಂದು ಒಂದು ಕೊನೆಯ ಮಾತಿದು. ಕರ್ನಾಟಕ ಸಂಪೂರ್ಣ ದಕ್ಷಿಣ ಭಾರತ ಅಂತ ನಾವು ಹೇಳಿಕೊಳ್ಬಾರದು. ಚಾಮರಾಜಪೇಟೆಯಿಂದ ಇನ್ನೂ ಆರುನೂರು ಕಿಲೋಮೀಟರ್ ಭಾರತ ಇದೆ. ಕರ್ನಾಟಕದ ಉದ್ದ ಚಾಮರಾಜಪೇಟೆಯಿಂದ ಬೀದರ್ವರೆಗೆ ಆರುನೂರ ಎಂಬತ್ತು ಕಿಲೋಮೀಟರ್, ಇನ್ನೂ ಕೆಳಗಿದೆ. ತಮಿಳುನಾಡು ಸಂಪೂರ್ಣ ದಕ್ಷಿಣದಲ್ಲಿ ಕೊನೆಯಾಗ್ತದೆ, ಕೇರಳ ಸಂಪೂರ್ಣ ದಕ್ಷಿಣದಲ್ಲಿ ಕೊನೆಯಾಗ್ತದೆ. ಕರ್ನಾಟಕ ಕಾವೇರಿಯಿಂದ ಗೋದಾವರಿ ವರಮಿರ್ದ, ಇದು ಒಂದು ಮಧ್ಯ ನಾಡು. ಆದ್ದರಿಂದ ನಮ್ಮ ಸಂಸ್ಕೃತಿಯೊಳಗಡೆ ಉತ್ತರದಿಂದ ಜೈನ ಧರ್ಮ ಬಂದಿದೆ, ಉತ್ತರದಿಂದ ಬೌದ್ಧ ಧರ್ಮ ಬಂದಿದೆ. ಸನ್ನತಿ ಜೈನರ ಬಹಳ ದೊಡ್ಡ ಕೇಂದ್ರವಾಗಿ ಬೆಳೆಯಿತು. ಗವಿಮಠ, ಮಸ್ಕಿ, ಜಟಿಂಗ ಸಿದ್ದಾಪುರ, ಆಮೇಲೆ ಇದು ಎಲ್ಲ ಏನಿದೆ, ಎಲ್ಲ ಬೌದ್ಧ ಸೆಂಟರ್ಗಳಿದು. ಆಮೇಲೆ ಶ್ರವಣಬೆಳಗೊಳದಲ್ಲಿ ಮಹಾಗೊಮ್ಮಟ, ಜೈನ ಧರ್ಮ ಅದು. ಪಂಪ, ಪೊನ್ನ, ರನ್ನ, ಜನ್ನ, ಕೇಶಿರಾಜನ ಶಬ್ದಮಣಿ ದರ್ಪಣ ಎಲ್ಲ ಜೈನರ ಕೊಡುಗೆ ನಮಗೆ, ಇದೆಲ್ಲ ಜೈನರ ಕೊಡುಗೆ ಇದು. ಹೀಗೆ ಹಿಂದೂಗಳು, ಮುಸಲ್ಮಾನರು, ಜೈನರು, ದ್ವೈತಿಗಳು, ಅದ್ವೈತಿಗಳು, ವಿಶಿಷ್ಟಾದ್ವೈತಿಗಳು ಎಲ್ಲರನ್ನೂ ಒಳಗೊಂಡು ನಮ್ಮ ಸಂಸ್ಕೃತಿ ಬೆಳೆದಿದೆ. ಇಲ್ಲಿ ಯಾರೂ ಹೊರಗಿನವರಿಲ್ಲ.
ಕರ್ನಾಟಕ ಸಂಸ್ಕೃತಿಯ ಒಳಗೊಳ್ಳುವ ಗುಣ ಇದೆಯಲ್ಲ, ಭಾರತದ ಯಾವ ರಾಜ್ಯಗಳಿಗೂ ಕೂಡ ಇಲ್ಲ ಇದು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಆದ್ದರಿಂದ ಶಂಕರಾಚಾರ್ಯರು ಬಿಹಾರಕ್ಕೆ ಹೋಗಿ ಬೌದ್ಧ ಭಿಕ್ಷುವನ್ನ ವಾದದಲ್ಲಿ ಸೋಲಿಸಿ ಸುರೇಶಾಚಾರ್ಯ ಅಂತ ಹೆಸರು ಬದಲಾವಣೆ ಮಾಡಿ ಅವರು ಕಳಿಸಿದ್ದು ಬೇರೆ ಎಲ್ಲಿಗೂ ಅಲ್ಲ, ಕರ್ನಾಟಕದ ಶೃಂಗೇರಿಗೆ ನೋಡಿ. ಅಲ್ಲಿಂದ ಅದ್ವೈತ ಸೆಂಟರ್ ಬೆಳೆಯುತ್ತದು. ತಮಿಳುನಾಡಿನಲ್ಲಿ ವಿಶಿಷ್ಟ ಅದ್ವೈತವನ್ನು ಪ್ರಚಾರ ಮಾಡ್ತಾ ಇದ್ದಂತ ರಾಮಾನುಜಾಚಾರ್ಯರಿಗೆ ಶೈವ ಅರಸರುಗಳು ಉಪಟಳ ಕೊಟ್ಟರು. ಅಲ್ಲಿಂದ ಆಲ್ಮೋಸ್ಟ್ ಓಡಿಸಿದ್ರು ಅವರನ್ನ. ನಾವು ಬನ್ನಿ ಅಂತ ಹೇಳಿ ಮಣ್ ಮಂಡ್ಯದ ಹತ್ತಿರದ ಮೇಲುಕೋಟೆಯಲ್ಲಿ ಜಾಗ ಕೊಟ್ಟು ವಿಶಿಷ್ಟಾದ್ವೈತಕ್ಕೆ ಒಂದು ಸೆಂಟರ್ನ್ನು ಕೂಡ ಮಾಡಿದ್ದೀವಿ. ಧಾರ್ಮಿಕ ದ್ವೇಷ ಕನ್ನಡದ ಗುಣ ಅಲ್ಲ, ರಾಜಕೀಯ ದ್ವೇಷ ಕರ್ನಾಟಕದ ಗುಣ ಅಲ್ಲ, ಸಾಂಸ್ಕೃತಿಕ ದ್ವೇಷ ಕರ್ನಾಟಕದ ಗುಣ ಅಲ್ಲ. ನಮ್ಮ ಸಾಹಿತ್ಯ, ಭಾಷೆ, ಸಂಸ್ಕೃತಿಯನ್ನ ಎಲ್ಲರೂ ಸೇರಿ ಬೆಳೆಸಿದ್ದಾರೆ. ಅದನ್ನು ನಾವು ಎಲ್ಲರೂ ಕೂಡ ಉಳಿಸಿಕೊಳ್ಬೇಕಾದ ಅವಶ್ಯಕತೆ. ಆದ್ದರಿಂದ ಹೊಸ ತಲೆಮಾರಿನ ಹುಡುಗರಿಗೆ ನಾನು ಕೇಳಿಕೊಳ್ಳುವುದು ಇಷ್ಟೇ, ಕೋಮುವಾದಿಗಳಾಗಬೇಡಿ, ಜಾತಿವಾದಿಗಳಾಗಬೇಡಿ, ಕನ್ನಡವಾದಿಗಳಾಗಿ ಕರ್ನಾಟಕ ಕನ್ನಡವನ್ನು ಉಳಿಸಿ. ನಮಸ್ಕಾರ.
ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಲಿಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಸ್ನೇಹಿತರು, ವಿಶೇಷವಾಗಿ ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ತುಮಕೂರಿನಲ್ಲಿ ಏರ್ಪಡಿಸೋದು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಒಂದು ದೊಡ್ಡ ಸಾಧನೆಯನ್ನ ಸಂಘಟಕರು ಮಾಡಿದ್ದಾರೆ ಅಂತೇಳಿ ಮತ್ತೊಮ್ಮೆ ನಾನು ಅವರಿಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಸರ್ಕಾರದ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸಾಂಸ್ಕೃತಿಕ ಕ್ಷೇತ್ರ ರಾಜಕಾರಣವನ್ನು ಆಳುತ್ತೆ, ಅದು ಧಾರ್ಮಿಕ ಕ್ಷೇತ್ರವನ್ನು ನಿಯಂತ್ರಿಸುತ್ತೆ, ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನು ನಿರಂತರವಾಗಿ ನೀಡ್ತಾ ಇರುತ್ತೆ. ಆದ್ರಿಂದಲೇ ಕಲಾವಿದರಿಗೆ, ಸಾಹಿತಿಗಳಿಗೆ, ಪೇಂಟರ್ಗಳಿಗೆ ಬಹಳ ದೊಡ್ಡ ಸ್ಥಾನ ಶತಮಾನಗಳಿಂದಲೂ ಲಭ್ಯ ಆಗ್ತಾ ಬಂದಿದೆ. ಸರ್ ಜ್ಯೋತಿ ಒಂದು ಪ್ಲೀಸ್. ಸ್ನೇಹಿತರೆ, ಸಾಂಸ್ಕೃತಿಕ ಬದುಕು ಬಡವಾದರೆ ನೀವು ಅಮೆರಿಕ ಆದರೂ ಪ್ರಯೋಜನ ಇಲ್ಲ. ಅಂತರಂಗದ ಶ್ರೀಮಂತಿಕೆ ಇಲ್ಲದೆ, ರಾಜಣ್ಣರು ಅದನ್ನು ಒಂದು ಮಾತು ಹೇಳಿದ್ರು, ಸರ್ವತೋಮುಖವಾದ ಬೆಳವಣಿಗೆ. ನೀವು ದುಡ್ಡು ಕಾಸಲ್ಲಿ ದೊಡ್ಡದಾದ್ರೆ ನಿಮ್ಮ ಮಾತು ನಡೆಯುತ್ತೆ ಅಂತ ಅಲ್ಲ. ಈಗ ರಾಜಕಾರಣದಲ್ಲಿ ಒಂದು ಸ್ವಲ್ಪ ಅದು ನಡೆಯುತ್ತೆ ಅಂತಲೇ ಕೆಲವು ತಿಳುವಳಿಕೆಗಳು ರೂಪುಗೊಳ್ತಾ ಇದ್ದಾವೆ. ಅದು ಡೇಂಜರಸ್ ಡೆವಲಪ್ಮೆಂಟ್, ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಕೊಡಲಿ ಪೆಟ್ಟದು. ದುಡ್ಡು ನಡೆಯುತ್ತೆ ರಾಜಕಾರಣದಲ್ಲಿ ಅಂತ ಏನಾದರೂ ಇನ್ನೂ ಕಂಟಿನ್ಯೂ ಆದ್ರೆ ಇದಕ್ಕಿಂತಲೂ ಅಪಾಯಕಾರಿಯಾದ ಬೆಳವಣಿಗೆಗಳು ಯಾವುದೂ ಇಲ್ಲ ಅನ್ನೋದು ಈಗಾಗಲೇ ಸಾಕಷ್ಟು ಚಿಂತಕರು ಯೋಚನೆ ಮಾಡುವಂತ ವಿಚಾರ.
ನನ್ನ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಿಂದ ಇಲ್ಲಿಗೆ ಬಂದಿರುವ ಮಕ್ಕಳು ಸಾಂಸ್ಕೃತಿಕ ನಾಯಕತ್ವವನ್ನು ವಹಿಸ್ಕೊಳ್ಳೋದಕ್ಕೆ ಸಿದ್ಧವಾಗಿ ಇಲ್ಲಿ ಬಂದಿದ್ದಾರೆ. ನನ್ನ ಪ್ರಕಾರ ದೈಹಿಕ ಸ್ಪೋರ್ಟ್ಸ್ ಏನಿದೆ, ಇದು ಮಾನಸಿಕ ಸ್ಪೋರ್ಟ್ಸ್, ಕಲ್ಚರಲ್ ಸ್ಪೋರ್ಟ್ಸ್. ಇದು ಎಲ್ಲ ಎಲ್ಲರೂ ಗೆಲ್ಲುವ ಆಟವನ್ನ ಆಡುವುದಕ್ಕೆ ಕೆಲವರು ಮಾತ್ರ ಗೆದ್ರೆ ಡೆಮಾಕ್ರಸಿ ಉಳ್ಕೊಳಲ್ಲ. ಮತದಾರರಿಂದ ಎಲ್ಲರೂ ಗೆಲ್ಲಬೇಕು. ಶಾಸಕರಾಗಿರೋರು, ಎಂ ಪಿಗಳು, ಮತದಾರರು ಗೆಲ್ಲಬೇಕು. ಎಲ್ಲ ಗೆಲ್ಲುವ ಆಟ ಪ್ರಜಾಪ್ರಭುತ್ವ. ಯಾರೋ ಒಬ್ರು ಗೆದ್ದು, ಯಾರೋ ಒಬ್ರು ಸಾಹಿತಿಗಳು, ಯಾರೋ ಒಬ್ರು ದೊಡ್ಡ ರಾಜಕಾರಣಿಗಳು, ಫಿಲಾಸಫರ್ಸ್ ಬೆಳ ಬೆಳೆಯುವ ಪರಿಕ್ರಮ ಅಲ್ಲ ಇದು. ಪ್ರಜಾಪ್ರಭುತ್ವವೆನ್ನುವ ಮಹಾಧರ್ಮ ಎಲ್ಲರನ್ನೂ ಸಾಕಿ ಸಲಹುತ್ತೆ. ಎಲ್ಲರಿಗೂ ಒಂದೇ ನೀತಿ ನಿಯಮಗಳನ್ನು ರೂಪಿಸೋದಕ್ಕೆ ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ. ಎರಡೂವರೆ ಸಾವಿರ ಬುದ್ಧನ ಕಾಲದಿಂದ ಇಲ್ಲಿಯವರೆಗೆ ಬಸವಣ್ಣನ ನಂತರದ ಅನೇಕ ದೊಡ್ಡ ಸಮಾಜ ಪರಿವರ್ತಕರ ಕಾರಣದಿಂದಾಗಿ ಡೆಮಾಕ್ರಸಿ ಇಲ್ಲಿಗೆ ಬಂದಿದೆ. ಸುಮ್ ಸುಮ್ಮನೆ ಬಂದಿಲ್ಲ ಡೆಮಾಕ್ರಸಿ. ಇನ್ನೂ ಬಂದು ಎಪ್ಪತ್ತೈದು ವರ್ಷ ಇಂಡಿಯಾಕ್ಕೆ, ಒಟ್ಟಾರೆ ನೂರೈವತ್ತು ವರ್ಷ ಇಡೀ ಜಗತ್ತಿಗೆ. ಅದಕ್ಕಿಂತ ಮುಂಚಿತವಾಗಿ ಎರಡೂವರೆ ಸಾವಿರದಿಂದ ಐದು ಸಾವಿರ ವರ್ಷಗಳ ಬದುಕಿತ್ತು. ಅಲ್ಲಿ ಬರೀ ಸರ್ವಾಧಿಕಾರ ಅಸ್ತಿತ್ವದಲ್ಲಿತ್ತು. ಯಾರು ಮಾತಾಡಕ್ಕೆ ಅವಕಾಶ ಇರಲಿಲ್ಲ, ವಿದ್ಯಾಭ್ಯಾಸದ ಅವಕಾಶ ಇರಲಿಲ್ಲ, ಯಾವ ಭೂಮಿಯ ನೀರಿನ ಸಮಪಾಲು ಅವರಿಗೆ ಇರಲಿಲ್ಲ. ಈಗ ಅದು ಸಾಧ್ಯ ಆಗಿದೆ. ಅದಕ್ಕೆ ಈ ಪ್ರಜಾಪ್ರಭುತ್ವ ಅನ್ನುವ ಧರ್ಮ ಬೆಳಿಬೇಕಾದ್ರೆ, ಉಳಿಬೇಕಾದ್ರೆ ಹಾಡುಗಾರರು ಬೇಕು, ನ್ಯಾಯವಾಗಿ ಮಾತನಾಡುವ ಮಾತುಗಾರರು ಬೇಕು, ಸರಿಯಾಗಿ ಚರ್ಚಿಸುವ ಚರ್ಚಾ ಪಟುಗಳು ಬೇಕು. ಏಕಪಾತ್ರ ಅಥವಾ ನಾಟಕ, ಥಿಯೇಟರ್, ಪೇಂಟಿಂಗ್ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಬೇಕು ಸ್ವಾಮಿ. ಈ ಕ್ಷೇತ್ರ ಬಡವಾಗ್ತಾ ಇರೋದನ್ನ ಎಲ್ಲರೂ ಗಮನಿಸ್ತಾ ಇದ್ದೀವಿ. ಸಾಹಿತ್ಯದ ಓದು ತಳಪಾತಾಳವನ್ನು ಮುಟ್ತಾ ಇದೆ. ಹಾಡುಗಳು ಕೇವಲ ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ ಮಾತ್ರ ಕೇಳಿಸ್ತಾ ಇದೆ. ಅಂತರಂಗದ ಧ್ವನಿ ಅಡಗಿ ಹೋಗಿದೆ. ನಮ್ಮ ಅಂತರಂಗದ ಗುನುಗುಗಳು ಮತ್ತೆ ಶುರುವಾಗಬೇಕು. ರೈತರು, ಕಾರ್ಮಿಕರು ಹಾಡ್ತಾ ಇದ್ರು, ಹಾಡದೇ ಇರುವವರು ಯಾರೂ ಇರಲಿಲ್ಲ. ಎಂತ ವಿಚಿತ್ರ! ಎಲ್ಲರ ಬಾಯನ್ನ ಮುಚ್ಚಿಸಿ ಕೆಲವರು ಮಾತ್ರ ಹಾಡುವ ಸ್ಥಿತಿ ಬಂದಿದೆ. ಇದು ಸರಿಯಾದ ಕ್ರಮ. ಅಧ್ಯಾಪಕರುಗಳಿಗೆ ತರಗತಿಗಳು ಹೆಂಗಾಗಬೇಕು, ತರಗತಿಗಳ ಒಳಗಡೆನಲ್ಲಿ ನಮ್ಮ ಮಾನಸಿಕ ಸ್ಥಿತಿ, ಪ್ರೈಮರಿಯಿಂದ ಯೂನಿವರ್ಸಿಟಿಯವರೆಗಿನ ಮಕ್ಕಳ ಸ್ಥಿತಿ, ಅವರ ಆರೋಗ್ಯ ಹೇಗಿರಬೇಕು ಅನ್ನುವಂಥದ್ದನ್ನ ಹೇಳುವವರು ಯಾರು? ತಣ್ಣಗೆ ಕೂತು ಶಾಲೆಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮನಸ್ಸುಗಳನ್ನು ಕಟ್ಟಿ ಅಂತ ನಮಗೆ ಬಿಟ್ಟಿದ್ದಾರೆ.
ಆ ಮನಸ್ಸುಗಳನ್ನು ಕಟ್ಟುವ ದೊಡ್ಡ ಅಧಿಕಾರ ನಮ್ಮಲ್ಲಿದೆ. ಅಧಿಕಾರ ಕೇವಲ ರಾಜಕಾರಣದಷ್ಟೇ ಅಲ್ಲ, ಅಧಿಕಾರದ ವ್ಯಾಖ್ಯಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದಲಾಗಲೇಬೇಕು. ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ಗೆ ಒಂದು ಸ್ಕೂಲನ್ನು ಕೊಟ್ಟು ಇದನ್ನು ಚೆನ್ನಾಗಿ ಕಟ್ಟು ಅಂತ ಕೊಟ್ಟರೆ ಅದು ಅಧಿಕಾರ ಅಲ್ವಾ? ಒಂದು ಕಾಲೇಜನ್ನು ಕೊಟ್ಟು ಅಧ್ಯಾಪಕರಿಗೆ ಹೇಳಿದ್ರೆ ಅದು ಅಧಿಕಾರ ಅಲ್ವಾ? ಏನು ಅಧಿಕಾರ ಅಂದ್ರೆ ಅಹಂಕಾರನ? ಅಧಿಕಾರ ಎನ್ನುವುದು ಅಹಂಕಾರ ಅಲ್ಲ, ಅದು ರೆಸ್ಪಾನ್ಸಿಬಿಲಿಟಿ, ಅದು ಜವಾಬ್ದಾರಿ. ಅದು ವಿದ್ಯಾರ್ಥಿಗಳ ಮೇಲೂ ಇದೆ, ಪೋಷಕರ ಮೇಲೂ ಇದೆ, ಅಧ್ಯಾಪಕರ ಮೇಲಂತೂ ಇದ್ದೇ ಇದೆ. ಜನ ಹಾಡೋದನ್ನು ಬಿಡ್ತಾ ಇರೋದು ನೋಡ್ತಾ ಇದೀವಿ, ಸಾಹಿತ್ಯವನ್ನು ಓದೋದನ್ನ ಬಿಡ್ತಾ ಬಿಡ್ತಾ ಇರೋದನ್ನ ನೋಡ್ತಾ ಇದೀವಿ. ಅವೆಲ್ಲ ಜವಾಬ್ದಾರಿಗಳು ನುಣುಚ್ಕೊಳ್ತಾ ಇದ್ದಾರೆ. ಪ್ರಾಮಾಣಿಕವಾಗಿರ್ಬೇಕಾಗುತ್ತೆ. ನೀವು ಸಾಹಿತ್ಯದ ಜೊತೆನಲ್ಲಿ ನಂಟಿಟ್ಕೊಂಡ್ರೆ, ನೀವು ಹಾಡಿದ್ರೆ ಮೋಸ ಮಾಡೋಕ್ಕಾಗಲ್ಲ. ಪೇಂಟಿಂಗ್ ಮಾಡೋ ಮಾಡೋಕ್ ಶುರು ಮಾಡಿದ್ರೆ, ಹಾಡು ಹೇಳಕ್ ಶುರು ಮಾಡಿದ್ರೆ, ನಾಟಕಗಳಲ್ಲಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಕ್ ಶುರು ಶುರು ಮಾಡಿದ್ರೆ ನೀನು ಭ್ರಷ್ಟ ಆಗಕ್ಕಾಗಲ್ಲ, ಮೈಗಳ್ಳರಾಗಕ್ಕಾಗಲ್ಲ. ತಾರತಮ್ಯಗಳನ್ನ ಓಡಿಸುವುದೇ ಸಾಂಸ್ಕೃತಿಕ ಆಯಾಮದ ನಿಮ್ಮ ಮಕ್ಕಳು ಏನ್ ಬಂದಿದ್ದೀರಿ ಬೇರೆ ಬೇರೆ ಪ್ರದೇಶಗಳಿಂದ, ಹಾಡುವುದು ಜೀವ ಅಳಿವು ಉಳಿವಿನ ಪ್ರಶ್ನೆ, ಸುಮ್ಮನೆ ಅಲ್ಲ. ಮಾತನಾಡುವುದು ಅಳಿವು ಉಳಿವಿನ ಪ್ರಶ್ನೆ, ಪಾಠ ಮಾಡುವುದು ಕೂಡ ಅಳಿವು ಉಳಿವಿನ ಪ್ರಶ್ನೆ ಅಂತ ಹೇಳಿ ತಿಳಿದು ನಾವು ಕೆಲಸದಲ್ಲಿ ತೊಡಗಿದ್ರೆ ಸಂತೋಷ ಸಿಗುತ್ತೆ. ನಾವೆಲ್ಲರೂ ಮಾಡ್ತಾ ಇರೋದು ಸಂತೋಷ ಮತ್ತು ಸಮಾಧಾನದ ಕಡೆಗಿನ ಪ್ರಯಾಣ. ಸಂತೋಷವಾಗಿರೋದಕ್ಕೆ ಅದು ನಾವು ಏನೇನೆಲ್ಲ ಮಾಡ್ತಾ ಇದ್ದೀವಿ, ಎಲ್ಲರೂ ಮಾಡ್ತಾ ಇರೋದು, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಅದು ಒಂದು ಸತ್ಯ, ಅದು ಗ್ಲೋಬಲ್ ಟ್ರೂತ್. ಅದರ ಜೊತೆಗೆ ಇದು ಒಂದಿದೆ, ಸಂತಸ.
ಯಾಕಂದ್ರೆ ಈ ಪಿ ಯು ಕಾಲೇಜ್ನಲ್ಲಿ ಈ ಒಂದು ಆಕ್ಟಿವಿಟೀಸ್ಗೆ ನನ್ನ ಲೆಕ್ಕ ಝೀರೋ ಒಂದು ಅವಕಾಶ. ಅದರಲ್ಲೂ ಕೂಡ ನೀವು ಮಾಡಿರೋಂಥದ್ದು ಖಂಡಿತವಾಗಿಯೂ ಎಲ್ಲೋ ಒಂದು ಕಡೆ ಇದು ಕೌಲ್ದಾರಿ ಮತ್ತು ಇದು ಒಂಥರ ಟರ್ನಿಂಗ್ ಪಾಯಿಂಟ್ ಅನ್ಕೊಂಡು ಮಕ್ಕಳಿಗಿನ್ನ ಪೋಷಕರೇ ಜಾಸ್ತಿ. ಈ ಇಡೀ ಎರಡು ವರ್ಷ ಪಿ ಯು ಸಿ ನನ್ನ ಲೆಕ್ಕ ಇಡೀ ಜೀವನ ಅವರು ಪೂರ್ತಿ ಟ್ಯೂಷನ್ಸು ಎಂಟ್ರೆನ್ಸ್ ಕೋಚಿಂಗಲ್ಲೇ ಕಳೆದು ಬಿಡ್ತಾರೆ. ಇದ್ರ ಮಧ್ಯನೂ ಕೂಡ ನಮ್ಮ ಬಾಲ್ ಗುರುನಾಥ್ ಸಾಹೇಬ್ ಬಾಲ್ ಗುರುನಾಥ್ ಸಾಹೇಬರು ಇಲ್ಲಿ ಈ ಕಾರ್ಯಕ್ರಮ ಮಾಡೋದು ನಮಗೂ ಕೂಡ ಖುಷಿ ತಂದಿದೆ. ಯಾಕಂದ್ರೆ ನಾನು ಸಾಕಷ್ಟು ಡಿ ಡಿ ಪಿಗಳು ನೋಡಿದ್ರೆ ಶೈಕ್ಷಣಿಕ ಅಂತ ಅವರು ಕೂಡ ಶೈಕ್ಷಣಿಕವಾಗಿ ಮಕ್ಕಳಿಗೆ ಯಾವ ರೀತಿ ಅಪ್ಗ್ರೇಡೇಷನ್ ಆಗಬೇಕು ಅದ್ರ ಕೂಡ ಸಾಕಷ್ಟು ಒತ್ತನ್ನು ಕೊಡ್ತಾರೆ.
ಒಬ್ಬ ಅಪರೂಪದ ರಾಜಕಾರಣಿಗಳಂದ್ರೆ ನಮ್ಮ ಜ್ಯೋತಿ ಗಣೇಶ್ ಸಾಹೇಬರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವ್ರು.
ಉಪನ್ಯಾಸಕರ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲೆಯವರೇ ಆಗಿರ್ತಕ್ಕಂಥ ಕೇಂದ್ರ ಸಹ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಮತ್ತು ಖ್ಯಾತ ಕವಿಗಳು ಆಗಿರ್ತಕ್ಕಂಥ ಬಿಳಿಗೆರೆ ಕೃಷ್ಣಮೂರ್ತಿ ಸರ್ ಅವರು ಸಹ ಆಗಮಿಸಿ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮಾತುಗಳನ್ನು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ದೇವವ್ರತನು ಭೀಷ್ಮನೆನಿಸಿದ್ರೆ ತನ್ನ ಲೋಕೋತ್ತರವಾದ ತಂದೆಗಾಗಿ ಹೆಣ್ಣನ್ನು ತರುವಲ್ಲಿ ನಾನು ಹೆಣ್ಣುಗಳಿಂದಲೇ ದೂರನಾದೆ. ಹ್ಮ್, ಹೋಗು. ನಿನ್ನ ಅಂತರಂಗವನ್ನು ಅರಳಿಸಿದ ಆ ಸೌಭಾಧಿಪತಿ ಸಾಮ್ರಾಟ್.
ಹಸ್ತಿನಾಪುರಧೀಶನೆಂಬ ಈ ಬಿರುದನ್ನು ಛಲ ಬಿಡದೆ ನಿಂತಿರುವ ಈ ಛಲದಂಗ ಮಲ್ಲ ಸಾಮ್ರಾಟ ಸುಯೋಧನ ಮಾವ.
ಮಗು ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಬಂದವನಲ್ಲ. ಹಾಗಾದರೆ ಈ ಸಾರ್ವಭೌಮನ ವೈಭವವನ್ನೇ ನಿರಾಕರಿಸಿದನೇ? ಇದು ಸಹಿಸಲಾಗದ ಅಪಮಾನ. ಛೆ! ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೆ ಕೌರವೇಶ್ವರ?
ಹಾಗಾದರೆ ನನ್ನನ್ನು ಆ ದ್ವಾರಕೆಗೆ ಏಕೆ ಕಳಿಸಿದೆ ಮಾವ? ಆ ಕೃಷ್ಣನ ಮನೆ ಬಾಗಿಲಲ್ಲಿ ನಿಲ್ಲಿಸಿ ಯುದ್ಧದ ಸಹಾಯ ಬೇಡುವುದು ಆ? ಈ ಚಂದ್ರಕುಲ ಚಕ್ರೇಶ್ವರನಿಗೆ ಉಚಿತವಾದ ಮಾರ್ಗವೇ?
ಜೋಗಿ ಜಂಗಮರೇ ಹೋಗಿ ನನ್ನ ತವರಿಗೆ ಸಣ್ಣಕ್ಕಿ ದಾನ ಕೊಡುತ್ತಾರೆ, ಸಣ್ಣಕ್ಕಿ ದಾನ ಕೊಡುತ್ತಾರೆ ಅಣ್ಣಯ್ಯ, ಹೊನ್ನಿನ ದಾನ ಕೊಡುತ್ತಾರೆ, ಹೊನ್ನಿನ ದಾನ ಕೊಡುತ್ತಾರೆ. ಜೋಗಿ ಜಂಗಮರೇ ಹೋಗಿ ನನ್ನ ತವರಿಗೆ ಸಣ್ಣಕ್ಕಿ ದಾನ ಕೊಡುತ್ತಾರೆ, ಸಣ್ಣಕ್ಕಿ ದಾನ ಕೊಡುತ್ತಾರೆ ಅಣ್ಣಯ್ಯ, ಹೊನ್ನಿನ ದಾನ ಕೊಡುತ್ತಾರೆ, ಹೊನ್ನಿನ ದಾನ ಕೊಡುತ್ತಾರೆ. ನೀರುಳ್ಳಿ ದಾನ, ಆ ನೀರುಳ್ಳಿ ದಾನ, ನೀರು ಮಜ್ಜಿಗೆ ದಾನ, ನೀರುಳ್ಳಿ ದಾನ, ನೀರು ಮಜ್ಜಿಗೆ ದಾನ, ಅಂಬಲಿ ದಾನ ಕೊಡುತ್ತಾರೆ, ಅಂಬಲಿ ದಾನ ಕೊಡುತ್ತಾರೆ ಅಣ್ಣಯ್ಯ, ಅಂಬಲಿ ಮುದ್ದೆ ಕೊಡುತ್ತಾರೆ, ಅಂಬಲಿ ಮುದ್ದೆ ಕೊಡುತ್ತಾರೆ. ಜೋಗಿ ಜಂಗಮರೇ ಹೋಗಿ ನನ್ನ ತವರಿಗೆ ಸಣ್ಣಕ್ಕಿ ದಾನ ಕೊಡುತ್ತಾರೆ, ಸಣ್ಣಕ್ಕಿ ದಾನ ಕೊಡುತ್ತಾರೆ ಅಣ್ಣಯ್ಯ, ಹೊನ್ನಿನ ದಾನ ಕೊಡುತ್ತಾರೆ.
गङ्गाधराय पिनाकहस्ताय सनातनाय दिव्याय देवाय दिगम्बराय तस्मै यकाराय नमः शिवाय।